Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ. ಶಿರಹಟ್ಟಿ ಮತಕ್ಷೇತ್ರದ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ ಅವರ ಜನ್ಮದಿನದ ನಿಮಿತ್ತ ವಿದ್ಯಾರ್ಥಿಗಳಿಗೆ ಪುಸ್ತಕ, ಪೆನ್ ವಿತರಣೆ. ಮಕ್ಕಳಿಗೆ ವಿದ್ಯೆ ಜೊತೆಗೆ ವಿನಯ ಬಹಳ ಮುಖ್ಯವಾದದ್ದು. ಶಿಕ್ಷಣದ ಜೊತೆಗೆ ಸಂಸ್ಕಾರ ಕೂಡ ಅತ್ಯಗತ್ಯವಾಗಿದ್ದು, ನೀತಿವಂತರಾಗಿ ಬದುಕನ್ನು ರೂಪಿಸಿಕೊಳ್ಳಬೇಕೆಂದು ಶಾಸಕರಾದ ಡಾಕ್ಟರ್ ಚಂದ್ರು ಲಮಾಣಿ ಅವರು ಹೇಳಿದರು. ಅವರು ಗುರುವಾರ ದಿವಸ ಶಿರಹಟ್ಟಿ ಪಟ್ಟಣದ ಸಿಸಿ ನೂರ್ಶೆಟ್ಟರ ಸರ್ಕಾರಿ ಪ್ರೌಢಶಾಲೆಯಲ್ಲಿ ತಮ್ಮ ಮೂವತ್ತೈದನೇ ವರ್ಷದ ಜನ್ಮದಿನದ ನಿಮಿತ್ತ ಶಾಲಾ ಮಕ್ಕಳಿಗೆ ನೋಟ್ಬುಕ್ ಹಾಗೂ ಪೆನ್ ವಿತರಣೆ ಮಾಡಿ ಮಾತನಾಡಿದರು. ಕಡಿಮೆ ಅಂಕಗಳು ಬಂದರೆ ಅನಗತ್ಯವಾಗಿ ಆತಂಕಕ್ಕೆ ಒಳಗಾಗಬಾರದು, ಒತ್ತಡ ಮತ್ತು ತೊಂದರೆ ತೆಗೆದುಕೊಳ್ಳಬಾರದು. ಆಸಕ್ತಿಗನುಗುಣವಾಗಿ ಅಭ್ಯಸಿಸುವುದು ಸೂಕ್ತ. ಶಿಕ್ಷಕರು ಮಾಡುವ ಮಾರ್ಗದರ್ಶನದೊಂದಿಗೆ ಮುನ್ನಡೆಯಿರಿ ಎಂದು ವಿದ್ಯಾರ್ಥಿಗಳಿಗೆ ಕಿವಿ ಮಾತು ಹೇಳಿದರು. ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಮಕ್ಕಳ ಶೈಕ್ಷಣಿಕ ಗುಣಮಟ್ಟಕ್ಕಾಗಿ ಹಲವಾರು ಯೋಜನೆಗಳ ಮೂಲಕ ಸಾಕಷ್ಟು ರೂಪಾಯಿಗಳನ್ನು ವ್ಯಯ ಮಾಡುತ್ತದೆ. ಅದರ ಸದುಪಯೋಗವನ್ನು ಪಡೆದುಕೊಳ್ಳಬೇಕು. ಖಾಸಗಿ ಶಾಲೆಗಳನ್ನು ಮೀರಿಸುವಂತಹ ಸಾಧನೆ ಮಾಡಿದ ಸರ್ಕಾರಿ ಪ್ರೌಢಶಾಲೆಯ ವಿದ್ಯಾರ್ಥಿಗಳ ಸಾಧನೆ ಅನನ್ಯವಾದುದು ಎಂದು ಹೇಳಿದರು.
ಅತಿ ಹೆಚ್ಚು ಸಂಖ್ಯೆಯನ್ನು ಹೊಂದಿದಂಥ ಹೈಸ್ಕೂಲ್ ಇದು ಇಡೀ ನಮ್ಮ ತಾಲೂಕಿನಲ್ಲಿ ಸುಮಾರು ಜಿಲ್ಲೆಯಲ್ಲಿ ಐನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಇರುವಂಥ ಹೈಸ್ಕೂಲ್. ಅತ್ಯಂತ ಉನ್ನತ ರೀತಿಯಲ್ಲಿ ಶಿಕ್ಷಣದಲ್ಲಿ ಬಹುಶಃ ನಾವು ಪ್ರೈವೇಟ್ಗಿಂತ ನಮ್ಮ ಗೌರ್ಮೆಂಟ್ ಸ್ಕೂಲಿಗೆ ಶ್ರೀಮಂತರು ಬಂದು ಇಲ್ಲಿ ಶಾಲೆಗೆ ಹಚ್ತಾರೆ. ಅಂಥ ಒಂದು ಕೀರ್ತಿಯನ್ನು ನಮ್ಮ ಇಲ್ಲೇ ಇರುವಂಥ ಸಿಬ್ಬಂದಿಗಳು ಅದನ್ನು ತಂದು ಕೊಟ್ಟಿದ್ದಾರೆ. ಹಾಗಾಗಿ ನಮ್ಮೆಲ್ಲ ವಿದ್ಯಾರ್ಥಿಗಳು, ನಿಮ್ಮೆಲ್ಲರ ಭವಿಷ್ಯ ಅತ್ಯಂತ ಒಳ್ಳೆಯ ಭವಿಷ್ಯ ಮತ್ತು ಉಜ್ವಲ ಭವಿಷ್ಯ ರೂಪಿಸ್ಕೊಳ್ಳುವಂಥ ರೂಪಿಸ್ಕೊಳ್ಬೇಕು. ಅದರ ಜೊತೆಯಲ್ಲಿ ಇವತ್ತಿನ ದಿನ ಇಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲ ನಮ್ಮ ಗಣ್ಯಮಾನ್ಯರಿಗೆ, ನಮ್ಮೆಲ್ಲ ವಿದ್ಯಾರ್ಥಿಗಳಿಗೆ ಕೇಳ್ಕೊಳ್ಳೋದಷ್ಟೇ, ಇವತ್ತು ಹತ್ತನೇ ತರಗತಿ ಅಂದರೆ ನಮ್ಮೆಲ್ಲ ವಿದ್ಯಾರ್ಥಿಗಳಿಗೆ ಮೊದಲನೇ ಸ್ಟೆಪ್ ಅದು. ನಾಳೆ ಮುಂದೆ ಯಾವುದನ್ನ ನಾವು ಆಯ್ಕೆ ಮಾಡಬೇಕು, ನಮ್ಮ ವೃತ್ತಿ ಜೀವನ ಯಾವುದು ಆಯ್ಕೆ ಮಾಡ್ಕೋಬೇಕು ಅಂತ ನೋಡಿದಾಗ ಹತ್ತನೇ ತರಗತಿಯಲ್ಲಿ ಬರುವಂಥ ಒಂದು ಪ್ರತಿಶತ ಪರ್ಸೆಂಟೇಜ್ ಮೇಲೆ ನಮ್ಮ ವೃತ್ತಿಗಳನ್ನು ನಾವು ಆಯ್ಕೆ ಮಾಡ್ಕೊಳ್ತೀವಿ. ಕೆಲವೊಬ್ರು ಸೈನ್ಸನ್ನು ಮಾಡ್ತಾರೆ, ಅದರ ಜೊತೆಯಲ್ಲಿ arts, commerce, I T I, ಹಲವು ವೃತ್ತಿಗಳ ಮಾಡುವಂಥ ಒಂದು ಶಿಕ್ಷಣವನ್ನು ಆಯ್ಕೆ ಮಾಡುವಂಥದ್ದು ಹತ್ತನೇ ತರಗತಿ ಆದ ತಕ್ಷಣನೇ ಬರ್ತದೆ. ಬಹಳಷ್ಟು ಜನಕ್ಕೆ ಹತ್ತನೇ ತರಗತಿಯಲ್ಲಿ ಕಡಿಮೆ ಮಾರ್ಕ್ಸ್ ಬಂದ ಕೂಡ ಇಲ್ಲ ನೀವು ಸೈನ್ಸ್ ಮಾಡಬಾರ್ದು ಅಂತ ಹೇಳಿ ಬಹಳಷ್ಟು ಜನಕ್ಕೆ ಏನಿದೆ ಅಂದ್ರೆ ಅದು ಕಡಿಮೆ ಪರ್ಸೆಂಟ್ ಬಂದೈತಿ ಮಾಡಬಾರ್ದು ಅಂತಂದು ಅವರೆಲ್ಲ ಪೇರೆಂಟ್ಸು ಮತ್ತೊಬ್ಬರೆಲ್ಲ ಹೇಳ್ತಿರ್ತಾರೆ. ಆದ್ರೆ ನಿಮಗೆ ಒಳ್ಳೆಯ ರೀತಿಯಿಂದ ತಾವೆಲ್ಲ ಮೆಂಟಲ್ ಮಾನಸಿಕವಾಗಿ ಧೈರ್ಯದಿಂದ ಯಾವುದು ನೀವು ವೃತ್ತಿಯನ್ನು ಮಾಡ್ಬೇಕಂತ ಬಯಸ್ತೀರಿ, ಇವತ್ತು ಸೈನ್ಸ್ ಮಾಡಿದ್ರೆ ಏನಾಗ್ಬೋದು ಅಂತ ನಿಮಗೆಲ್ಲ ಗೊತ್ತಿದೆ. ಡಾಕ್ಟರ್ ಆಗ್ಬೋದು, ಇಂಜಿನಿಯರ್ ಆಗ್ಬೋದು, ಡೆಂಟಿಸ್ಟ್ ಆಗ್ಬೋದು, ಬಹಳಷ್ಟು ಯೋಜನೆಗಳದಾವು. ಇನ್ನು ಆರ್ಟ್ಸ್ ಮಾಡಿದಾಗ ಮತ್ತೆ ಕೆ ಎಸ್, I S, ಮುಂದೆ ಜಿಲ್ಲಾಧಿಕಾರಿ, ದಂಡಾಧಿಕಾರಿ, ತಾಲೂಕಿನ ದಂಡಾಧಿಕಾರಿಗಳು ಸಹಿತ ಆಗ್ಬೋದು. ಅಂತ ಒಂದು ಹುದ್ದೆಗಳನ್ನು ಅಲಂಕರಿಸುವಂಥದ್ದು ನಿಮ್ಮೆಲ್ಲರ ಕೈಯಲ್ಲಿದೆ. ಈಗ ನಾವೆಲ್ಲರೂ ಮುಗಿದು ಹೋಗಿದೆ ನಮ್ಗೆ. ಈಗೆಲ್ಲ ನಾವು ಕೂತವರೆಲ್ಲ ಈಗೇನು ಬರೋದಿಲ್ಲ ನಮಗೆ, ಯಾಕಂದ್ರೆ ಆಲ್ರೆಡಿ ವಯಸ್ಸು ಹೋಗ್ಬಿಟ್ಟೈತೆ ನಮ್ಗೆ. ನಿಮ್ಮಂಗೀಗ ಕೆ ಎಸ್ ಮಾಡಬೇಕು, I S ಮಾಡ್ಬೇಕು ಅನ್ನೋದಿಲ್ಲ. ಹಾಗಾಗಿ ನಿಮ್ಮೆಲ್ಲರ ಕೈಯಲ್ಲಿದೆ ಈ ಜಗತ್ತು ಅಥವಾ ಈ ನಮ್ಮ ರಾಷ್ಟ್ರ ನಮ್ಮೆಲ್ಲ ವಿದ್ಯಾರ್ಥಿಗಳು ಮತ್ತು ಯುವಕರ ಕೈಯಲ್ಲಿರುವಂಥದ್ದನ್ನು ನಾವೆಲ್ಲರೂ ಮಾತಾಡ್ತಿರ್ತೀವಿ. ನಿಮ್ಮ ಶಕ್ತಿ ಅತ್ಯಂತ ದೊಡ್ಡ ಶಕ್ತಿ. ಯಾರೆಲ್ಲಿ ಕುತ್ಕೊಂಡವರು ಯಾವ್ಯಾವ ಹುದ್ದೆಗಳನ್ನು ಅಲಂಕ ಅಲಂಕರಿಸಂತ ನಾವ್ಯಾರೂ ಸಹಿತ ಹೇಳಲಿಕ್ಕಾಗಲ್ಲ. ಎಷ್ಟೋ ಬಾರಿ ಹತ್ತನೇ ತರಗತಿಯಲ್ಲಿ ಫೇಲ್ ಆದಂಥವ್ರು ಇವತ್ತು I S K S officer ಆಗಿದ್ದಾರೆ. I S ಆಫೀಸರ್ಗಳು, I F S ಆಫೀಸರ್ಗಳು, ಬಹಳ ಒಳ್ಳೆ ಒಳ್ಳೆ ಹುದ್ದೆಗಳನ್ನು ಅಲಂಕರಿಸಿದ್ದಾರೆ. I P S ಆಗಿರುವಂಥವ್ರು ಅವರೆಲ್ಲ ಜೀವನ ಚರಿತ್ರೆಗಳನ್ನು ಬೇಕಾದ್ರೆ ನೋಡಿ ನೀವು. ಅಂದ್ರೆ ನಾವು ಇವತ್ತಿನ ದಿನದಿಂದ ತಾವೇನು ಅಭ್ಯಾಸ ಮಾಡ್ತಾ ಇದ್ದೀವಿ ಅದರ ಬಗ್ಗೆ ಲಕ್ಷ್ಯ ಇರಲಿ. ಅದರ ಜೊತೆಯಲ್ಲಿ ನಮ್ಮ ತಂದೆ ತಾಯಿಗಳನ್ನ ಕಾಪಾಡ್ಕೊಂಡು ಹೋಗುವಂಥದ್ದು ಬಹಳ ಮುಖ್ಯವಾಗಿದೆ ಇವತ್ತು.
ಎಸ್ಡಿಎಂಸಿ ಅಧ್ಯಕ್ಷರಾದ ನಾಗರಾಜ ಲಕ್ಕುಂಡಿ ಅವರು ಮಾತನಾಡಿ, ಹುಟ್ಟುಹಬ್ಬಗಳಿಗೆ ವ್ಯರ್ಥ ಹಣವನ್ನು ವ್ಯಯ ಮಾಡದೆ ಸಾಮಾಜಿಕ ಕಾರ್ಯಗಳನ್ನು ಮಾಡುವುದರ ಮೂಲಕ ಜನ್ಮದಿನ ಆಚರಣೆ ಮಾಡಿದರೆ ಒಳಿತು. ಆದ್ದರಿಂದ ಮಕ್ಕಳಿಗೆ ನೋಟ್ಬುಕ್ ಹಾಗೂ ಪೆನ್ ವಿತರಣಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಮಕ್ಕಳು ಇದರ ಸದುಪಯೋಗ ಪಡೆದುಕೊಳ್ಳಬೇಕೆಂದು ಹೇಳಿದರು. ಶಿರಹಟ್ಟಿ ಮೀಸಲು ಮತಕ್ಷೇತ್ರವಾಗಿದ್ದರಿಂದ ತೀವ್ರವಾಗಿ ಹಿಂದುಳಿದಿದೆ. ಅದರ ಸಮಗ್ರ ಅಭಿವೃದ್ಧಿಗೆ ಶಾಸಕರು ಪ್ರಾಮಾಣಿಕವಾಗಿ ಶ್ರಮಿಸುತ್ತಿದ್ದಾರೆ. ಮುಖ್ಯವಾಗಿ ವಿಧಾನಸಭೆಯಲ್ಲಿ ಶಿರಹಟ್ಟಿ ಮತಕ್ಷೇತ್ರದ ಜ್ವಲಂತ ಸಮಸ್ಯೆಗಳ ಬಗ್ಗೆ ಸರ್ಕಾರದ ಗಮನಕ್ಕೆ ತಂದು ಸಭಾಧ್ಯಕ್ಷರ ಗಮನ ಸೆಳೆಯುತ್ತಿದ್ದು ಸಂತೋಷಕರ ಸಂಗತಿ ಎಂದು ಹೇಳಿದರು. ನಂತರ ಆಸ್ಪತ್ರೆಯಲ್ಲಿನ ರೋಗಿಗಳಿಗೆ ಹಾಲು, ಹಣ್ಣು, ಬ್ರೆಡ್ ವಿತರಣೆ ಮಾಡಲಾಯಿತು. ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ ಅವರ ಜನ್ಮದಿನದ ಅಂಗವಾಗಿ ಶಿರಹಟ್ಟಿ ಪಟ್ಟಣದ ತಾಲೂಕು ಆಸ್ಪತ್ರೆಯಲ್ಲಿ ತಾಲೂಕಾ ಎಸ್ಸಿ ಮೋರ್ಚಾ ಹಾಗೂ ನಗರ ಘಟಕದ ವತಿಯಿಂದ ರೋಗಿಗಳಿಗೆ ಹಾಲು, ಹಣ್ಣು, ಬ್ರೆಡ್ ವಿತರಣೆ ಮಾಡಲಾಯಿತು. ಜಿಲ್ಲಾ ಬಿಜೆಪಿ ಕಾರ್ಯದರ್ಶಿ ಫಕ್ಕೀರೇಶ್ ರಟ್ಟಿಹಳ್ಳಿ, ಮುಖಂಡರಾದ ಜಾನು ಲಮಾಣಿ, ಸಂದೀಪ ಕಪ್ಪತ್ತನವರ್, ನಗರ ಮಹಿಳಾ ಮೋರ್ಚಾದ ಘಟಕದ ಅಧ್ಯಕ್ಷೆ ನಂದಾ ಪಲ್ಲೇದ್, ಅಕ್ಬರ್ ಸಾಬ್ ಯಾದಗಿರಿ, ಗೂಳಪ್ಪ ಕರಿಗಾರ್, ಬಸವರಾಜ್ ತುಳಿ, ಮಹೇಶ್ ಕಲ್ಲಪ್ಪನವರ್, ಎಚ್ ಎಂ ದೇವಗಿರಿ, ತಿಪ್ಪಣ್ಣ ಲಮಾಣಿ, ಸಂದೇಶ್ ಗಾಣಗೇರ್, ಶಾಲೆಯ ಮುಖ್ಯ ಶಿಕ್ಷಕ ಗಣಪತಿ ಹಿರಕ್ನವರ್ ಹಾಗೂ ಇನ್ನೂ ಅನೇಕರು ಉಪಸ್ಥಿತರಿದ್ದರು.
ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಮಾದೇವ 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 ಮಾದೇವ. ಸೋಜುಗಾದ ಸೂಜು ಮಲ್ಲಿಗೆ ಮಾದೇವ ಕಾಲ ಸುಖವಾಗಿ ಬಾಳು. ಹ್ಯಾಪಿ ಹ್ಯಾಪಿ ಬರ್ತ್ಡೇ, ನಿಮ್ಮ ಬಾಳು ಎಂದು ಬೆಳಕಾಗಬೇಕು. ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೀ ನಡೆಯೋ ದಾರಿಯಲ್ಲಿ ಕನಸುಗಳು ಚೆಲ್ಲಿರಲಿ, ನಿಮ್ಮೆಲ್ಲ ಕನಸಿನಲ್ಲಿ ನಮ್ಮ ಹರಕೆ ತುಂಬಿರಲಿ. ನೂರಾರು ಕಾಲ ಸುಖವಾಗಿ ಬಾಳು. ಹ್ಯಾಪಿ ಹ್ಯಾಪಿ ಬರ್ತ್ಡೇ, ನಿಮ್ಮ ಬಾಳು ಎಂದು ಬೆಳಕಾಗಬೇಕು. ಹ್ಯಾಪಿ ಹ್ಯಾಪಿ ಬರ್ತ್ಡೇ. ಎದುರಾದರು ಇಂಥ ಗುರುಗಳ ಅನುಬಂಧವ ತಡೆಯರು. ಲಲಾ ಲಲಾ ಲಲ ಲಲ ಲಲಾ ಲಲಾ ಲಲ ಲಲ. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರ್ಷ ಹರ್ಷ. ಬಾಳಿನ ದೀಪ ನಿನ ನಗು, ದೇವರ ರೂಪ ನೀವೇ ಗುರು. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರ್ಷ ಹರ್ಷ.